ನನ್ನ ತರಬೇತಿ ಹುಡುಗರಿಗೆ ಕಲಿಸ್ಬೇಕು, ಕಲಾ ಮುಗ್ಗಬಾರ್ದು ಅಂತೇಳಿ ನಮಗೆ ಇಪ್ಪತ್ತೈದು ಹಿಡ್ಕೊಂಡು ಮೂವತ್ತೈದು ವರ್ಷ ಆತು ರೀ
ಹಾಂ.
ಬಾರ್ಸಾಡಕ್ಕೆ.
ಬಾರ್ಸಾಡಕತ್ತಿ. ಫಸ್ಟಿಗೆ ನಮ್ಗೆ ಕಲಿಸ್ದವರು ನಿಜಪ್ಪ ಭಜಂತ್ರಿ ಅಂತಿದ್ದ.
ಯಾವ ಸರ್?
ನಿಜಪ್ಪ ಭಜಂತ್ರಿ ಅಂತಿದ್ದನು ರೀ, ಅವನ ಕಲಿಸ್ಯಾನ ನಮಗೆ.
ಹಾಂ ರೀ. ಹಾಂ.
ಇಪ್ಪತ್ತೈದು ಮೂವತ್ತು ವರ್ಷ ಆತು, ಮೂವತ್ತೈದು ವರ್ಷ ಆತು ರೀ.
ಹಾಂ.
ಈಗ ಮತ್ತು ಕಲಾ ಮುಳುಗಬಾರ್ದು ಅಂತೇಳಿ ನಾವು ಹುಡುಗರಿಗೆ ಕಲ್ಸಾಕತ್ತೀವಿ ಈಗ ಅಲ್ಲಿ ಗೂಗ್ಯಾಳದಾಗ.
ಹಾಂ. ಹಾಂ.
ಅವರು ಹೊರಗೆ ಬಿದ್ದಾರೆ ಈಗ ಹುಡುಗರು.
ಹಾಂ.
ಮೂಲ ಸ್ಥಳ ಅಂದ್ರೆ ಮೊದಲು ನಮ್ಮ ಅಪ್ಪಾರು ಹಳೇರೊಳ್ಳಿಯವರು. ಆಮೇಲೆ ಗೂಗ್ಯಾಳದಾಗ ಬಡಿಗೇರ್ ಇಲ್ಲ ಅಂದ್ಕೊಳ್ಳಿ, ಅಲ್ಲಿ ಬಡಿಗೆತನ ಮಾಡೋಕ್ಕೆ ಇಲ್ಲ ಅಂದ್ಕೊಳ್ಳಿ ನಮ್ಮ ಅಪ್ಪಾರ ಅಲ್ಲಿ ಹೋದವ್ರು. ಅಲ್ಲಿ ಹೋದಿಂದ ನಾವು ಹುಟ್ಟು ದೊಡ್ಡವರಾಗಿ ಅಲ್ಲೇ ದೊಡ್ಡವರಾಗಿ ಈಗ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು ಇಲ್ಲಿಗೆ ಬಂದು ನಾವು.
ಆಸ್ತಿ ಐತೆ ಇಲ್ಲಿ ಬಂದು.
ನಮ್ಮದೆಲ್ಲ ಆಸ್ತಿ ಐತಿ, ನಮ್ಮ ಪ್ಲಾಟ್ಗಳು ಬಂದಾವೆ ಇಲ್ಲಿ, ಇಲ್ಲೇ ಜಮೀನುಗಳು ಇಲ್ಲೇ ಸನಿಹದಾಗ ಅದಾವೆ ರೀ. ಇಲ್ಲೇ ಬಂದೆವು. ಇಲ್ಲಿ ಬಂದ್ರೂ ನಾವು ಹಂಗೆ ಹನುಮಾಪುರಕ್ಕೆ ಹೋಗೋದು ಬರೋದು, ಯಾವಾರ ಕಾರ್ಯಕ್ರಮ ಇದ್ರೆ ಮಾಡೋದು, ಇಲ್ಲೇ ರೊಳ್ಯಾಗಿದ್ರು ಇಲ್ಲಿ ಮಾಡೋದು, ಹನುಮಾಪುರದಾಗ ಮಾಡೋದು, ಮತ್ತೊಂದು ಊರಿಗೆ ಬತ್ತಂದ್ರೆ ಅಲ್ಲಿಗೆ ಹೋಗೋದು, ಎಲ್ಲ ತದೆಲ್ಲ ಅಡ್ಡಾಡ್ಕೇಸಿಂದ ಕಾರ್ಯಕ್ರಮ ಮಾಡ್ತೇವೆ.
ಮತ್ತು ನಿಮ್ಮ
ಮತ್ತು ಅವಾಗ ನಮ್ಗೆ ಗೊತ್ತೂ ಇದ್ದಿದ್ದಿಲ್ಲ ರೀ, ಪ್ರಶಸ್ತಿ ಪಡಿಬೇಕು ತೊಗೋಬೇಕು ಇಸ್ಕೋಬೇಕು ಅಂತೇಳಿ. ಕಾರ್ಯಕ್ರಮ ನಿಮ್ಮಂಥವ್ರು ಹೇಳಿದ ಕೂಡಲೇ ಮಾಡಿ ಬರೋದು, ಹಂಗೆ ಕ ಯಾ ಮುಗಿತಾಳಪ್ಪ ಕೆಲಸ ಅಂದ್ಕೂಡ್ಲೆ ಬಂದ್ಬಿಡೋದು. ಹಿಂದಾಡ್ಸಿ ಇತ್ತಿತ್ತಲಾಗಿ ಈಗ ಹದಿನೈದು ಇಪ್ಪತ್ತು ವರ್ಷ ಹಿಡ್ಕೊಂಡು ಇಪ್ಪತ್ತೈದು ವರ್ಷ ಹಿಡ್ಕೊಂಡು ಏ ಹಿಂಗೆ ಎಲ್ಲಾರು ಬಾರ್ಸಾಡಕ್ಕೆ ಹೋದ್ರಂದ್ರೆ ಮ ಕಾರ್ಯಕ್ರಮ ಮಾಡಿದ್ರಂದ್ರೆ ನಿಮ್ಗೆ ಇಂಥದ್ದು ಕೊಡ್ತಾರೆ, ರೊಕ್ಕದಕ್ಕಿಂತ ಮೊದಲು ಅದನ್ನು ತೊಗೊಂಡು ಬರ್ರಿ, ನೀವು ರೊಕ್ಕ ಕೊಡ್ಲಿಕ್ಕೆ ಕಟ್ಟತ್ತವ್ರ ಆತು ಹಿಂಗೆ ಹೇಳ.
ಕನ್ನಡ ಜನಪದ ಪರಿಷತ್ ಬೆಂಗಳೂರಿನಿಂದ ರಾಜ್ಯ ಚ ಇದನ್ನು ರಾಜ್ಯ ಜನಪದ ಪ್ರಚ ಪ್ರಚ ಪ್ರಪಂಚ ಪ್ರಶಸ್ತಿ ಒಂದು ತೊಗೊಂಡಾರ್ರಿ.
ಹಿಂಗೆ.
ಅದು ದೇವ ಬೆಳವಡಿ ಮಲ್ಲಮ್ಮ ರಾ ಪ್ರಶಸ್ತಿ ಒಂದು ತೊಗೊಂಡಾರ್ರಿ. ಇದು ಬೆಂಗಳೂರದೊಳಗೆ ತೊಗೊಂಡಂಥ ಪ್ರಶಸ್ತಿ ರೀ. ಪ್ರಪಂಚ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನಪದ ಪ್ರಪಂಚ ಪ್ರಶಸ್ತಿ ಅಂತೇಳಿ ತೊಗೊಂಡಾರ್ರಿ. ಸಾಕಷ್ಟು ಇನ್ನೂ ಅದಾವೆ ರೀ. ಒಟ್ಟು ನಾವು ಒಂದು ಸುಮ್ಮ ಒಂದು ಲಿಸ್ಟ್ ಪ್ರಕಾರ ನೋಡ್ಬೇಕಂದ್ರೆ ಒಂದು ಮೂವತ್ತೈದಕ್ಕೆ ಮೇಲ್ಪಟ್ಟು ಅದಾವೆ ರೀ ಎಲ್ಲ ಪ್ರಶಸ್ತಿ ಪತ್ರಗಳು ಅದಾವೆ ರೀ. ಮತ್ತು ಅವ್ರು ಈ ಥರದ್ದು ಪ್ರಶಸ್ತಿಗಳು ಈಗ ಇಂಥವು ತೊಗೊಂಡಿದ್ದು ದೊಡ್ಡ ದೊಡ್ಡ ರಾಜ್ಯ ಮಟ್ಟದ್ದು ಅದು ತೊಗೊಂಡಿದ್ದು ಒಂದು ಏಳೆಂಟು ಹತ್ತು ಇರ್ಬೇಕು ರೀ. ಇವೆಲ್ಲ ಸಣ್ಣ ಸಣ್ಣ ಇವ ಇಲ್ಲಿ ಯಾವ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂಥವು ಇಂಥವು ಒಂದು ಸುಮಾರು ಮೂವತ್ತು ಮೂವತ್ತೈದು ಪ್ರಶಸ್ತಿಗಳು ಅದಾವೆ ರೀ. ಇಷ್ಟೆಲ್ಲ ಪ್ರಶಸ್ತಿ ಭಾಜನರಾಗ್ಯಾರ ರೀ.
ಕಲಿತಿದ್ರು.
ಈಗಿನ ಜನ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ?
ಈಗ ಬರಂಗಿಲ್ಲ ರೀ, ಕಲಿಯಂಗಿಲ್ಲ. ಏನು ಯಾರು ಅವ್ರು ನೋಡಿ ನಿಮ್ಮ ಹುಡುಗರು ಬಂದಿಟ್ಟು ಅದ್ರ ತಲೆ ಐತಿ ಕಲ್ಸಿ ಹೋಗು ಅಂದ್ಕೂಡ್ಲೆ ಏನು ಅದನ್ನ ರೀ ಬಾರ್ಸೋದೆ? ಹಾಂ ಬ್ಯಾಡ್ರಿ, ನೀವು ಏನು ಸುಮ್ಮ ಕಲ್ತ್ರಿ ಕಲ್ತು ಹೋಗ್ರಿ, ನಿಮ್ಮ ಹುಡುಗರಿಗಾರ ಕಲಿಸ್ರಿ, ಮತ್ತೆ ಯಾರು ಕಲಿತಂದ್ರೆ ಅವ್ರಿಗೆ ಕಲ್ಸ್ರಿ. ಒಬ್ಬ ಹುಡುಗ ಕುರುಬ್ರ ಹುಡುಗ ಬರ್ತಿದ್ದನ್ರಿ, ಸಣ್ಣ ಹುಡುಗಿತ್ತದು, ಅವ್ರ ಮುತ್ಯಾನು ಚೌಗಾಡ್ ಬಾರಿಸ್ತಿದ್ದ.
ಹಾಂ ಹಾಂ
ಏ ಕಲಿಯಪ್ಪ ಅಂತೇಳಿ ಅವ್ರ ಅಪ್ಪರು ಬೆದರ್ಸಿ ಕಳಿಸಿದ್ರು ಅವನ್ನೆಲ್ಲ.
ಹಾಂ
ಅವ ಬಂದು ಅದ್ರ ಬಗ್ಗೆ ಹೊಂದಲಿಲ್ಲ ರೀ ಅವ, ಅದಕ್ಕೆ ಅದ್ರ ಬಗ್ಗೆ ತಲೆ ಇಲ್ಲ ಅವಂಗೆ, ಆಗಲಿಲ್ಲ ಅವಂಗೆ.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ನಮ್ಮದ ಒಂದು ಹುಡುಗನ ತೊಗೊಂಡ್ ಕೇಸಿಂದ ನಮ್ಮ ಹುಡುಗನ ಒಬ್ಬನ ನಮ್ಮ ಹಲಿಗೆ ಅಲ್ಲಿ ಚೌಗಾಡಿಕಲ್ಲಿ ಹಾಕಿವು.
ಹ್ಞೂ
ಅವೊಂದು ಮೂರು ಹುಡುಗರನ್ನ ತಯಾರು ಮಾಡಿವು.
ಹೊರಗಿನವ್ರು ಮೂರು ಜನ ಅವ್ರು ನೀವೇ ಕಲ್ಸಿದ್ರ?
ಹಾಂ, ನಾವೇ ಕಲ್ಸೇವು.
ಪರಿಚಯ ಹೊತ್ತು ಬಂದ್ರೆ ನೀವೇ ಏನು ಹೊತ್ತು ಅವ್ರಿಗೆ ಪ್ರೆಷರ್ ಮಾಡಿ ಕಲ್ಸಿದ್ರ?
ಏ ಕಲಿತೇವ್ರಿ ನಾವು. ಒಂದು ಊರಾಗ ಕಾರ್ಯಕ್ರಮ ನಡೆದ ನಡೆದಿತ್ತು ರೀ ಸರ್.
ಹಾಂ
ನಾವು ಬಾರ್ಸಾಡಕತ್ತಿದ ಕೂಡಲೇ ಅವ್ರು ಬರೋದು ನಮ್ಮ ಹಿಂಬಾಲ, ನಾವು ಹಲಿಗೆ ಕಾಸಕ್ಕೆ ಚದಿ ಸೇದಿ ತರಕ್ಕೆ ಹೋದ ಕೂಡಲೇ ಏ ನಾ ತರ್ತೀನಿ ಆ ದೊಡ್ಡಪ್ಪ ಅನ್ನೋದು ಮಾಡಿದ್ರು. ಮಾಡೋಣ ಅವ್ರನ್ನ ಕೇಳಿದ್ವಿ ನಾವು. ಕೇಳೋಣ, ಏನು ಹಲಿಗೆ ಮಾತಾಡ್ಸಿ ಕಲಿತ್ರಿ ಅಂದೆ. ಏನು ನೀವು ಕಲಿಸಿದ್ರೆ ಕಲಿತೇವೆ ದೊಡ್ಡಪ್ಪ.
ಹಾಂ
ಒಮ್ಮೆ ಈ ನಮ್ಮ ಹೆಣ್ಮಕ್ಳು ಬಂದಿದ್ರು ಅಲ್ಲಿ ಗೋಗ್ಯಾಳಕ್ಕೆ, ಎಷ್ಟು ಓಡಾಡ್ತೀರಿ ನಿಮ್ಮ ದೊಡ್ಡಪ್ಪನ ಕೂಡ, ಮತ್ತು ನೀವು ಬಾರ್ಸಾಡಕ್ಕೆ ಕಲೀರಿಲ್ಲ ಅಂದ್ರೆ ದೊಡ್ಡಪ್ಪ ಕಲ್ಸಿದ್ರೆ ಕಲಿತೇವೆ ದೊಡ್ಡಪ್ಪ ಅಂದ್ರೆ ಆವಾಗೂ ನಮ್ಮ ಹೆಣ್ಮಕ್ಳು ಹೇಳಿದರು.
ಹಾಂ.
ಮತ್ತು ನಾವು ಕೇಳಿದೆವು. ಕೇಳಿದ ಕೂಡಲೇ ನಾವು ಅವಾಗಿಂದ ಅವಾಗ ಮುಂದೆ ಎಂಟು ಹತ್ತು ದಿನದಾಗ ಇದು ಐತ್ರಿ ಕಾರುಣ್ಯ ಹೊನ್ನುಗ್ಗೆ, ಆ ಹೊನ್ನುಗ್ಗಿಗೆ ಪೂಜೆ ಮಾಡ್ಬೇಕಂತ ಹೇಳಿಸಿಂದ ಅವತ್ತು ಹೊನ್ನುಗ್ಗಿ ದಿವಸ ಪೂಜೆ ಮಾಡಿ ಅವ್ರ ಹುಡುಗರು ಕಲ್ಸಾಕತ್ತಿದ್ದೇವೆ. ಮತ್ತು ಮೇಲಾಗಿ ನಮಗೆ ಹೆಚ್ಚಾಗಿ ಯಾರು ಕೇಳ್ತಾರೆ ಈಗ ನಮಗೆ ಗೊತ್ತಿಲ್ಲಾರ್ದು ಕೇಳ್ತಾರೆ ನೋಡ್ರಿ ಮಾತ್ರಗಳು, ಅಂಥವ್ರನ್ನ ಒಬ್ರನ್ನ ಗುರುಗಳ್ನ ಕರ್ಕೊಂಬಂದು ಮತ್ತು ನಾವು ವರ್ಷ ಆರು ತಿಂಗಳ ವರ್ಷ ಆರು ತಿಂಗಳ ಕಲ್ತೇವ್ರಿ ನಾವು. ಅದನ್ನ ಹೇಳುವಂತಿದು ಎಂಟಕ್ಕೆ ಹನ್ನೆರಡು ಮಾತ್ರ ಮಾಡಬೇಕು, ಹನ್ನೆರಡಕ್ಕೆ ಹದಿನೆಂಟು ಮಾಡಬೇಕು, ಎಂಟು ಮೂರಲೆ ಇಪ್ಪತ್ನಾಲ್ಕು ಮಾಡಬೇಕು ಅಂತ ಹಿಂಗೆ ಕೇಳಾಕತ್ತೀರಿ ನಮ್ಮ ಎಲ್ಲರೂ ಹಾದಲ್ಲೇ ಪಾದಲ್ಲೇ.
ಮಾರುತಿ ಮತ್ತೆ
ಅದು ನಮಗಿನ್ನೂ ಒಂದು ಸ್ವಲ್ಪ ಅದು ಮಾಹಿತಿ ಇದ್ದಿದ್ದಿಲ್ಲ ಅದು. ಒಬ್ಬರನ್ನ ಕರ್ಕೊಂಬಂದು ಕೇಸಿಂದ ಅದನ್ನ ಮಾಹಿತಿ ತೊಗೊಂಡು ಎಲ್ಲ ಮಾಡ್ಕೋತ ಹೊಂಟೇವ್ರಿ. ಈಗ ಅದನ್ನ ಹೇಳ್ತೇವೆ ನಾವು, ಮಾರಿಸ್ತೇವೆ, ಅದನ್ನು ಮಾಡ್ತೇವೆ.
ನಶಿಸಿ ಹೋಗುತ್ತಿರುವ ಕಲೆಗಳ ಬಗ್ಗೆ ಒಂದು ಇದನ್ನು ಕೊಟ್ರಿ ಟ್ರೈನಿಂಗ್. ಆ ಟ್ರೈನಿಂಗ್ ಇವ್ರನ್ನ ಸರ್ ಮಾಡಿ ಮಾಸ್ತರ್ನ ಮಾಡಿ ಮೂವತ್ತು ದಿನಗಳ ಕಾಲ ಅವರಿಗೆ ಟ್ರೈನಿಂಗ್ ಕೊಟ್ರೆ ಕಲಿಸಿಕೇಶನ್ ಇದನ್ನು ಮಾಡ್ರಿ ಅಂದಾಗ ಒಂದಿಷ್ಟು ಹುಡುಗರನ್ನ ತಯಾರು ಮಾಡಿದಾರೆ ರೀ. ಒಂದು ಹತ್ತು ಹುಡುಗರನ್ನ ತಯಾರು ಮಾಡಿದಾಗ ಒಂದು ನಾಲ್ಕು ಹುಡುಗರು ತಯಾರಾದವು ರೀ. ಅದಕ್ಕೆ ಆ ನಾಲ್ಕು ಹುಡುಗರನ್ನ ಅವರು ಈಗ ಹೊರಗೆ ಇವ್ರಗತ್ಲೆ ಬರ್ಸಾಡಕ್ಕೆ ಹೋಗ್ತಾರೆ ರೀ. ಅವರು ಅಲ್ಲಿ ಇಲ್ಲಿ ಪ್ರದರ್ಶನ ಕೊಡ್ತಾರೆ. ಈಗ ಒಂದು ಟೀಮ್ ಎರಡನೇದು ಹನುಮಾಪುರ ಟೀಮ್ ಅದೊಂದು ರೆಡಿ ಆಗೈತೆ ನಮ್ಮ ಊರಾಗ. ಈಗಲಿಕ್ಕೆ ಇವ್ರ ಮೇಲೆ ನಮ್ಮ ಮುಗಿತದಪ್ಪ ಹಲಿಗೆ ಮಜಲ್ ಅನ್ನೋದ್ರೊಳಗೆ ಒಂದು ಟೀಮ್ ತಯಾರು ಮಾಡಿ ಕೇಸಿಂದ ರೆಡಿ ಮಾಡ್ಯಾರ ರೀ. ಸಾಕಷ್ಟು ಬಾರ್ಸಾಡಕ್ಕೆ ಹೋಗ್ಯಾರ ರೀ, ಸಿಕ್ಕಾಪಟ್ಟೆ ಪ್ರದರ್ಶನ ಕೊಟ್ಟಾರ. ಬೆಂಗ್ಳೂರ್ಗೆ ಸ್ವತಂತ್ರ ದಿನಾಚರಣೆ ಸ ಅಂಗವಾಗಿ ಒಂದು ಬಾರ್ಸಾಡಕ್ಕೆ ಹೋಗಿದ್ರು, ಅಲ್ಲಿ ಪ್ರಶಸ್ತಿ ಪ್ರದಾನ ಆತು ತೊಗೊಂಬಂದಾರ ರೀ. ಮೈಸೂರಿಗೆ ಎರಡು ಬಾರಿ, ಒಮ್ಮೆ ಇವ್ರು ನಮ್ಮ ದೊಡ್ಡ ಕಾಕಾರ ಹೆಸರಲ್ಲಿ ಗಂಗಾಧರ ಬಡಿಗೇರ್ ಅವ್ರ ಹೆಸರಲ್ಲಿ ಒಂದು ಸಲ ಹೋಗಿ ಬಂದಾರ. ಒಂದು ಸಲ ಕಾಳಪ್ಪ ಬಡಿಗೇರ್ ಅವ್ರ ಹೆಸರಲ್ಲಿ ಸ್ಟೇಜ್ ಕಾರ್ಯಕ್ರಮ ಹಾಕಿದ್ದೆವು, ಹೋಗಿ ಬಂದಾರ ರೀ ಅರ್ಜಿ ಮ್ಯಾಗ. ಮತ್ತು ಇಲ್ಲಿ ಸುತ್ತಮುತ್ತ ಏರಿಯಾದಾಗ ಈ ಸದ್ ಭಜಂತ್ರಿಗಳು ಕಮ್ಮಿ ಆಗ್ಯಾರ ರೀ. ನಾವು ಹಿಂಗಾಗಿ ಭಜಂತ್ರಿಗಳ್ನ ಮಾಲಿಂಗ್ಪುರ್ಲಿಂದ ಕರೆಸ್ತಾರೆ ರೀ, ಇಲ್ಲಿ ಹಳೇರೊಳ್ಳಿ ಹೊಸ ಹೊಸರೊಳ್ಳಿಲಿಂದ ಕರೆಸ್ತಾರೆ. ಹಿಂಗೆ ಮಾ ಸ್ವಲ್ಪ ಎಕ್ಸ್ಪೆನ್ಸಸ್ ಮಾಡಿ ಅವ್ರನ್ನ ಕರೆಸಿ ಒಟ್ಟು ಕಲೆ ಚಂದ ಬೆಳಿಲಿ ಅನ್ನೋ ಒಂದು ಪ್ರವೃತ್ತಿಲಿಂದ ಮಾಡ್ಕೊಂಡು ಹೊಂಟಾರ ರೀ. ನಮ್ಮ ಮುತ್ಯಾರ ಫಸ್ಟಿಗೆ ತಾಳ ಬಾರಿಸ್ತಿದ್ರು, ಆದ್ರೆ ನಾವು ನಮ್ಮ ಮುತ್ಯಾರ ನೋಡೇವು, ಆದ್ರೆ ಇವರಿಗೆ ಬಾಯನಿಕೆ ಹೇಳೋದು ನೋಡೇವು, ಆದ್ರೆ ಬಾರ್ಸಾಡೋದು ನೋಡಿಲ್ಲ. ಅಷ್ಟೊತ್ತಿಗೆ ಅವರು ಒತ್ತ ಕುತ್ತಲ್ಲಿ ಇದನ್ನು ಮಾಡ್ತಿದ್ರು. ಮೂಲ ನಮ್ಮ ಮನೆ ಒಳಗೆ ಮೂಲ ನಮ್ಮ ಮುತ್ಯಾನ್ಲಿಂದ ಬಂದದ ಅನ್ಕೋಬೋದು ನಾವು ಈ ಕಾರ್ಯ, ಈ ಪ್ರದರ್ಶನ ಕೊಡುವ ಹಲಿಗೆ ಮಜಲ್ ಕಾರ್ಯಕ್ರಮ. ಇವ್ರು ನಮ್ಮ ಕಾಕಾರು ಸುಮ್ಮ ಪ್ರಾಕ್ಟೀಸ್ ಮಾಡ್ಕೊಂಡು ಕಲ್ತಾರೋ ಹೆಂಗೆ ಕಲ್ತಾರೋ ಒಂದು ಸ್ವಲ್ಪ ಹಾರ್ಮೋನಿಯಂ ನುಡಿಸ್ತಾರೆ. ಇನ್ನೊಬ್ಬ ಸಣ್ಣ ಕಾಕ ಹಾರ್ಮೋನಿಯಮ್ನು ನುಡಿಸ್ತಾನೆ ಮತ್ತು ದಮಡಿ ಬಾರಿಸ್ತಾನೆ. ಭಜನಾದೊಳಗೆ ದಮಡಿ ಬಾರಿಸ್ತಾರೆ ರೀ, ಚೌಗಾಡ್ ಬಾರಿಸ್ತಾರೆ. ಒಂದು ರೀತಿ ಹೇಳ್ಬೇಕಂದ್ರೆ ಎಲ್ಲ ಥರ ಕಲೆ ಬಲ್ಲವರು.
ಅಲ್ಲಿಂದನ ತರಬೇತಿ ಹುಡುಗರಿಗೆ ಕಲಿಸ್ಬೇಕು, ಕಲಾ ಮುಗ್ಗಬಾರ್ದು ಅಂತೇಳಿ ನಮಗೆ ಒಂದು ತಿಂಗಳ ಅವಕಾಶ ಕೊಟ್ಟಿದ್ರು ಕಲ್ಸಾಕ.
ಹ್ಞೂ ಹ್ಞೂ
ನಾನು ಈ ಹುಡುಗರಿಗೆ ಮೊದಲೇ ಕಲ್ಸಾಕತ್ತಿದ್ದಿಲ್ಲ ರೀ. ಬಂದೈತೆ ಅನ್ಕೂಲ ಚಲೋ ಆತು ಬಿಡಪ್ಪ ಅಂತೇಳಿ ಅವ್ರನ್ನ ಕರ್ಕೊಂಡೋಗಿ ನಾವು ಮೆರವಣಿಗೆ ಮಾಡಿ ಅಲ್ಲಿ ಪಾಸ್ ಅನ್ನಿಸ್ಕೊಂಡ್ಬಂದೇವು ರೀ. ಅವಾಗೂ ಸರ್ಟಿಫಿಕೇಟ್ ಕೊಟ್ಟಾರ. ಈಗ ಅವರು ಅವ್ರ ಊರಾಗ ಸಾಧನ ಮಾಡ್ತಾರೆ ರೀ, ನಾವು ನಮ್ಮ ಊರಾಗ ಸಾಧನ ಮಾಡ್ತೇವೆ. ಎಲ್ಲಾರ ಕಾರ್ಯಕ್ರಮಕ್ಕೆ ಹೋಗೋದು ಬತ್ತಂದ್ರೆ ನಾಲ್ಕು ದಿವಸ ಐದು ದಿವಸ ರಕಲೆ ಕೂಡ್ತೇವೆ. ಕೂಡಿ ಅವರು ರಾಗ ಮಾಡಿ ಪದ ಹಚ್ಚೋದು ಊದೋದು ಮಾಡ್ತಾರೆ. ನಾವು ಹಲಿಗೆ ಪಲಿಗೆ ಕಾಸ್ಕೊಂಬಂದು ಬಾರಿಸ್ಕೋತ ಬಂದು ಅವ್ರ ಕೂಡ ಕೂಡಿ ಒಂದು ಬೈಟಕಿ ಮಾಡಿ ಗಪ್ ನಿಂದಿರ್ತೇವೆ. ನಿಂತ ಕೂಡಲೇ ಅವ್ರು ಎಂಟು ಅಕ್ಷರ ಓದಲಿ ಹತ್ತು ಅಕ್ಷರ ಓದಲಿ ಓದ್ತಾರೆ. ಓದಿದ್ರೆ ಅದಕ್ಕೆ ನಾವು ಅದಕ್ಕೆ ಅದು ಅದ್ರ ಮ್ಯಾಗ ರೂಳು ತುಂಬ್ಕೊಂಡು ಎತ್ತಿದ ಪಟ್ಟಿ ಮೂರು ಮುಖ ಒಗೆದಾಗ ಅವ್ನು ಚೌಗಾಡ್ದವ ಹಿಡ್ತಾನೆ ರೀ. ಒಂದು ಎರಡು ಮೂರು ನಾಲ್ಕು ಐದು ಅಕ್ಷರ ಹಿಡಿತಾನೆ. ಇದ್ರಾಗ ನಾವು ಎಲ್ಲಿಗೆ ಬಿಡಬೇಕು, ಎಲ್ಲಿಗೆ ತೊಗೋಬೇಕು, ಯಾವ ರೋಲ್ ಮಾಡಬೇಕು, ಯಾವ ಚೌಕಟ್ಟು ಮಾಡ್ಬೇಕು ಅನ್ನೋದು ಮಾಡ್ಕೇಸಿಂದ ಪೂರ್ತಿ ಮಕಾನ ಪದ ಮುಗೋರಿಗೆ ಬಾರಿಸಿ ಬಾರಿಸಿ ಕಡೆ ಸಲ ಮೂರು ಮುಖ ಒಗೆದೇವು ಅಂದ್ರೆ ಅಲ್ಲಿಗೆ ಬಂದು ಆತ್ರಿ ಮಲ್ಲಾರಿಸಿ. ಆ ನಂತರ ರಿಕಾರ್ಡ್ ಓದ್ತಾರೆ ಅವ್ರು. ಒಂದು ದೇವ್ರ ಪದಾರ ಆಗಲಿ ರಿಕಾರ್ಡ್ರ ಆಗಲಿ ಓದಿದ್ರಂದ್ರೆ ಒಂದು ಎರಡು ರಿಕಾರ್ಡ್ ಓದ್ ಕೇಸಿಂದ ಬಂದ್ ಮಾಡಿ ಕೇಸಿಂದ ಅಲ್ಲಿ ಸ್ಥಾಪನೆ ಮಾಡಿ ಮುಗಿಸ್ಬಿಡ್ತಾರೆ.
ಹಾಂ
ಭಾಳ ದಿವಸ ಆತ್ರಿ. ಮತ್ತೆ ನಾವು ಅದ ಒಂದು ಎರಡು ಮೂರು ವರ್ಷ ಭಾಳ ಐದು ವರ್ಷ ಕರ್ಕೊಂಡು ಅಡ್ಡಾಡಿದ್ದೀನಿ ರೀ ನಮ್ಮನ್ನು.
ಹಾಂ
ಅಡ್ಡಾಡ ಅವ ಮತ್ತೆ ತೀರ್ಕೊಂಡನ್ರಿ. ತೀರ್ಕೊಂಡ್ರೆ ಈಗ ಅವ್ನ ಮಗ ಅದಾನ್ರಿ ಒಬ್ಬ.
ಹಾಂ ಅವ್ರು ಏನು ಮಾಡ್ತಾರೆ ವೃತ್ತಿ?
ಆ ಮಾಡ್ತಾ ಅವನು ಬರ್ತಾನೆ ರೀ ನಮ್ಮ ಕೂಡ ಸಾಜ್ ಓದಾಕ ಅವನು ಬರ್ತಾನೆ ರೀ.
ಹಾಂ ಹಾಂ ಹಾಂ
ಅವನ ಮಗ ಪರಶುರಾಮ ನಿಜಪ್ಪ ಭಜಂತ್ರಿ ಅಂತ ಹೇಳಿ ಕೋಲಾರದಾಗ ಅವನು ಬರ್ತಾನೆ ರೀ ನಮ್ಮ ಕೂಡ ಕಲಾ ಇದನ್ನ ಮಾಡಾಕ ಅವನು ಬರ್ತಾನೆ ರೀ.
ಹಾಂ ಹಾಂ
ಅವನು ಬಿಟ್ಟು ಹೋಗುದಿಲ್ಲ ನಾವು.
ಹಾಂ ಹಾಂ ಹಾಂ.
ಹ್ಞೂ ಅವನ ಅವನ ಮಗ ಬರ್ತಾನೆ ರೀ.
ಅವ್ರ ಮಗ ಬರ್ತಾನೆ ನಿಮ್ಮ ಜೋಡ. ಅಂದ್ರೆ ನಿಮ್ಗೆ ಕಲ್ಸಿರ್ತಕ್ಕಂಥ ಗುರು ಕೋಲಾರದವ್ರೇನು?
ನಮ್ಮ ಮೊದಲು ನಮ್ಮ ಊರಾಗಿದ್ರಿ ಅವ್ರ ಗುಗ್ಯಾಳದಾಗ, ಅವ್ರ ಊರ ಕೊಲಾರ ರೀ.
ಹಾಂ ಹಾಂ
ಮತ್ತು ಈಗ ನಮ್ಮ ಅಪ್ಪಾರು ಹಳೆಯವ್ರಲ್ಲಿ ಬಡಿಗೆತನ ಮಾಡೋರು ಯಾರು ಇಲ್ಲ ಅನ್ಕೊಲ್ಲಿ ಗುಗ್ಯಾಳಕ್ಕೆ ಹೋದ್ರು.
ಹಾಂ
ಇಲ್ಲಿ ಭಜಂತ್ರಿ ಅವ್ರು ಯಾರು ಇಲ್ಲ ಅನ್ಕೊಲ್ಲಿ ಅವ ಗುಗ್ಯಾಳದಾಗ ಬಂದಿದ್ದ.
ಹಾಂ
ಅವರು ನಾಲ್ಕು ಮಂದಿ ಏನು ಐದು ಮಂದಿ ಅಣ್ತಮ್ಮರಿ ಅವರು.
ಹಾಂ
ರೋಣ್ಯಾಳದಾಗ ಒಬ್ಬರು, ಕೊಲಾರದಾಗ ಒಬ್ಬರು, ಬಳೂತ್ಯಾಗ ಒಬ್ಬರು, ಗುಗ್ಯಾಳದಾಗ ಒಬ್ಬರು ಹಿಂಗಿದ್ರು ಅವರು.
ಹಾಂ ಹಾಂ
ಅವ್ರಿದ್ರ ಒಟ್ರು ಎಲ್ಲರ ಕಾರ್ಯಕ್ರಮ ಆತಂದ್ರೆ ಅವರಿಬ್ಬರು ಅವರಿಬ್ಬರು ಬಂದು ಕಿಸಿಂದ ಕಾರ್ಯಕ್ರಮ ಮಾಡ್ತಿದ್ರು ಅವರು.
ಹಾಂ ಹಾಂ
ಈಗಾದರೂ ಈಗ ನಿಜಾಪನ ಮಗ ಪರಶುರಾಮ ಒಬ್ಬನ ಅದಾನ ರೀ, ಅವನ ಮಕ್ಳು ಇಬ್ಬರು ಅದಾರ.
ಹಾಂ
ಅವನ ಮಗನಾರ ಕರ್ಕೊಂಬರ್ತಾನೆ, ಇರ್ಲಿಕ್ಕಂದ್ರೆ ಬೇರೆದವ್ರನ್ನ ಒಂದಿಬ್ಬರನ್ನ ಕರ್ಕೊಂಬರ್ತಾನೆ.
ಹಾಂ ಹಾಂ
ಕರ್ಕೊಂಬಂದು ಕೇಸಿಂದ ಕಾರ್ಯಕ್ರಮ ಮಾಡಿ ಮತ್ತು ತಮ್ಮ ತಮ್ಮ ಮೆಟ್ಗಿಗೆ ತಾವು ಹೋಗ್ತಾರೆ.
ಹ್ಞೂ
ಹಂಗಂದ್ರೆ ಸರ ಆ ಹುಡುಗರಿಗೆ ರೀ
ಹ್ಞೂ
ಹಾಂ, ಕಲಿಸೋದು
ಹ್ಞೂ ಅವ್ರನ್ನ ಕರ್ಕೊಂಡ ಬರ್ತೀವಿ ರೀ ನಾವು. ಮತ್ತು ಎರಡು ಕಾರ್ಯಕ್ರಮ ಬಂದು ಅಂತಂದ್ರೆ ಇಲ್ಲಿ ಒಂದು ಬತ್ತು ಅಲ್ಲಿ ಒಂದು ಬತ್ತಂದ್ರೆ ಅವ್ರನ್ನ ಅಲ್ಲಿ ಬಿಡ್ತೇವೆ, ನಾವು ಈ ಕಡೆ ಬಿಡ್ತೇವೆ. ಒಂದು ಒಂದು ಒಂದೊಂದು ಟೀಮ್ನ್ಯಾಗ ಒಬ್ಬೊಬ್ರು ಸೇರ್ಕೊಂಡು ನಾವು ಕಾರ್ಯಕ್ರಮ ನಡೆಸ್ತೇವೆ ರೀ ಊರಾಗ ಯಾರು ಬಂದು.
ಹುಡುಗರಿಗೆ ಮೊದಲು ಕಲಿಸಿರ್ತೀವಿ.
ಹ್ಞೂ ಇದ್ದೆವು ಭಾಳ ವಯಸ್ಸು ಅವಾಗ ಹಂಗೆ ಜೀವ ತಿಂದು ಜೀವ ತಿಂದು ಕಲ್ಸಿದ್ರು. ಈಗ ಏನೈತಿ ಮತ್ತು ನಾವು ಇನ್ನೊಬ್ರಿಗೆ ಯಾರಿಗ ಕಲಿಸ್ಬೇಕು ಅನ್ನೋದೊಂದು ಅಭಿಪ್ರಾಯ ಐತಿ. ಕಲಿತಾನಂದ್ರೆ ಈಗ ಒಂದು ಮೂರು ನಾಲ್ಕು ಹುಡುಗರು ತಯಾರಾಗ್ಯಾವ್ರಿ ಈಗ.
ಹ್ಞೂ
ನಮ್ಮ ಮನ್ಯಾಗ ಹುಡುಗರು ಕಲೀರಿ ಅಂದ್ರೆ ಅವರು ಏನು ನಾವು ಏನಪ್ಪ ನೌಕರಿ ಮಾಡ್ಕೊತ ಹೋಗೋರು ನಿಮ್ಗಳು ಎಲ್ಲಿ ಬೆನ್ನ ಹತ್ತಲ್ಲ ಅಂತ ಬಿಟ್ರು ಅವರು ನಡೆದತ್ರಿ ಹಂಗೆ.
ಹ್ಞೂ
ರಾತ್ರಿ ತಂದೆಯವರು ಒಂದು ಸ್ವಲ್ಪ ನಮಗೆ ಹೇಳಿದ್ರಿ ಈಗ ಹೇಳಿ ಹಿಂಗಪ್ಪ ವಿದ್ಯೆ ಚಲೋ ಇರ್ತೈತಿ, ರೊಕ್ಕ ಕೊಟ್ರೂ ಸಿಗೋದಿಲ್ಲ, ನಿಮ್ಮ ತಕ ರೊಕ್ಕ ಇದ್ರೆ ಏನ್ರ ಇದ್ರೆ ತೊಗೊಂಡು ಹೋಗ್ಬೋದು, ಆದ್ರೆ ವಿದ್ಯೆ ತೊಗೊಂಡು ಹೋಗಕ್ಕೆ ಬರೋದಿಲ್ಲ, ಕಲೀರಿ ಅಂತೇಳಿ ಅವರು ಒಂದು ಸ್ವಲ್ಪ ನಮಗೆ ಮನ್ಯಾಗ ಹೇಳಿದ್ರು ಅವರು ನಮ್ಮ ಅಪ್ಪಾರು.
ಹಾಂ ಹಾಂ
ಈಗಾದರೂ ನಮ್ಮ ಹುಡುಗರು ನಾವು ಕಲಿಸ್ಬೇಕಾದ್ರೆ ಹುಡುಗರಿಗೆ ಅವ್ರ ಅಪ್ಪ ಅವರು ಹೇಳಿದಾಗನ ನಾವು ಅವರು ಕಲಿಯಾಕತ್ತಾರೆ ಹುಡುಗರು. ಅವರು ಅವರು ಅವ್ರಿಗೂ ಉಮೇಶ್ ಐತ್ರಿ ಕಲಿಬೇಕನ್ನೋದು, ಅವ್ರದ್ದು ಇದೈತೆ ಅವ್ರದ್ದು ಕಲ್ತದ್
ಹಾಂ ಹಾಂ
ಏನೋ ಐದನೇತೆ ಕಲ್ತಾರ ರೀ.
ಬಿಡ್ರಿ ಅವರು.
ಕಲ್ತಿದ್ರು.
ಹ್ಞೂ,
ಹ್ಞೂ ರೀ.
ಆಮೇಲೆ ನಿಮ್ದು ಶಿಕ್ಷಣ?
ಇವ್ರು ಏಳನೇತೆ ರೀ.
ನಮ್ಮದು ಆಟ ಏಟು
ಐದನೇತೆ ಮುಗ್ದಿತ್ತು ರೀ, ಮುಂದೆ ಬಿಟ್ಟಾರ್ರಿ.
ಹ್ಞೂ ಹ್ಞೂ
ಬಿಟ್ರು ಕಂಟಿನ್ಯೂ ಏಳನೇತೆ ತನ ಮಾಡ್ಯಾರ.
ಆಗೈತೆ ರೀ, ಏಳನೇ ಮಟ್ಟ ಆಗೈತೆ ರೀ.
ಏಳನೇತೆ ಐತ್ರಿ
ಹ್ಞೂ
ಶಿಕ್ಷಣ ಮಾಡಿರಿ.
ಹಾಂ, ನನಗಂತೂ ಫೋನ್ ಭಾಳ ಬರತ್ತೆ.
ಆಯ್ತು.
ಶ್ರೀ ಗಂಗಾಧರ ಹನುಮಂತಪ್ಪ ಬಡಿಗೇರ ಇವರು ಶ್ರೀಯುತರು ನಮ್ಮ ಕಾಕಾರ ರೀ. ಇವ್ರು ಮೂಲತಃ ನಮ್ಮ ತಿಳುವಳಿಕೆಲೆ ನಮಗೂ ಈಗ ಮೂವತ್ತು ಮೂವತ್ತೈದು ವಯಸ್ಸು ನಡೆಯತ್ತಾವು. ನಮ್ಮ ತಿಳುವಳಿಕೆ ನಾವು ಸಣ್ಣವ್ರಾಕಿಲೆ ನೋಡ್ಕೊತ ಬರಾಕಿಲೆ ಈ ಹಲಿಗೆ ಮಜಲು ಕಲೆಯನ್ನು ಪ್ರಸ್ತಾಪ ಪಡ್ಸಾಕತ್ತಾರ. ಈ ಮೂವತ್ತು ಮೂವತ್ತೈದು ವರ್ಷ ಕನಿಷ್ಠ ಅಂತೂ ಬಾರ್ಸಾಡಿದ್ದು.
ಮಾಡಿಲ್ಲ ರೀ ಸರ್.
ಹಾಂ
ಯಾರು ಸರ್ಕಾರದಿಂದ ಯಾರಿಗೂ ಇದರಿಂದ ಪಂಚಾಯತಿನಿಂದ ಆಗಲಿ ಈ ಕಲಾವಿದರಿಗೆ ಏನೂ ಸಹಾಯ ಆಗಿಲ್ಲ ಇನ್ನು.
ಪಂಚಾಯತಿಲಿಂದ ಅದು ಸಹಾಯ ಆಗಿಲ್ಲ, ಆದ್ರೆ ಸರ್ಕಾರಲಿಂದ ತಾ ಇದನ್ನು ಕೊಡ್ತಾರಲ್ರಿ, ಕಾರ್ಯಕ್ರಮಗಳು ಕೊಡತ್ತೇಳಿ ಇವರಿಗೆ ನೋಟಿಸ್ ಕಳಿಸ್ತಾರೆ ರೀ.
ಹ್ಞೂ ಕೊಟ್ಟಾರೆ.
ಹಾಂ
ಅದ್ರ ಮ್ಯಾಗ ಹೋಗಿ ಕಾರ್ಯಕ್ರಮ ಕೊಟ್ಟು ಬಂದಿರ್ತಾರೆ.
ಮತ್ತು ಒಮ್ಮೆ ಸಂಸ್ಕೃತಿ ಇಲಾಖೆದಿಂದ ರೀ
ಅದ್ರದ್ದು ಏನೈತಿ
ಹಾಂ
ಕಲಾವಂತರಿಗೆ ಸಾಮಾನು ಇರ್ಲಿಕ್ಕಂದ್ರೆ ಸಾಮಾನು ತೊಗೋಬೇಕಂತ ಹೇಳಿ ಒಂದು ಇದು ಬಂದಿತ್ತು ರೀ. ಅವಾಗ ನಾವು ಅರ್ಜಿ ಹಾಕಿದ್ದೆವು. ಅರ್ಜಿ ಹಾಕೋಣ ನಾವು ಹೋಗಿ ಸಾಮಾನು ತೊಗೊಂಬಂದೇವು ರೀ ಇದಕ್ಕೆ ಹೋಗಿ ಇವ ಸಾಮಾನ್ಯ ರೀ ಈಗ ಮನ್ಯಾಗ ಅಲ್ಲಿ ತಾಳದಾವ ಎರಡು ಜೋಡಿ ತಾಳ, ಒಂದು ಚೌಗಾಡ,
ಹಾಂ ಹಾಂ, ಇವೆಲ್ಲ ಅವರೇ.
ಸಸ್
ಭಜಂತ್ರಿಗೆ ಸಾಜ್ ಬೇಕಾ ಸಾಜ್ ತಂದೆವು ಎಲ್ಲ ಕೊಟ್ಟಾರೆ. ಅವಾಗ ಒಂದು ಎರಡು ಸಲ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಗಂಟ್ಲೆ ಹಾಕ್ಯಾರ ಅವಾಗ. ಅದ ರೊಕ್ಕ ತೊಗೊಂಡಿವಿ ನಾವು ಸಾಮಾನು ಮಾಡ್ಕೊಂಡೆವು. ಹಾಂ, ಮಾಡ್ತಿದ್ರು ಅವರು.
ಬಡಗಿತನದೊಂದಿಗೆ ರೀ.
ಅವರು ತಾಳ ಬಾರಿಸ್ತಿದ್ರು ರೀ ಅವರು.
ಹಾಂ ಹಾಂ
ಅವ್ರು ಬಾರಿಸೋದು ನಮಗೆ ಗೊತ್ತೈತೆ ರೀ, ನಮ್ಗೆ
ಹಾಂ
ಅದ್ರ ಬಡಗಿತನದ ಜೊತೆ ಮಾಡ್ತಿದ್ರಿ ಅವರು.
ಬಾರಿಸ್ತಿದ್ರು ಅವರು ತಾಳ.
ಹಾಂ ಹಾಂ
ಇವೆಲ್ಲ ಒಂದು ಸ್ವಲ್ಪ ಇದು ಯಾವ ಚೌಗಾಡ್ದ ಅದು ಅಸ್ತ ಮಾಡಿದ್ರೆ ಚೌಗಾಡ್ನು ಬಾರಿಸ್ತಿದ್ರು ರೀ. ಹಿಂಗಾಗಿ ನಾವು ಅದನ್ನು ಒಂದು ಸ್ವಲ್ಪ ವಿದ್ಯೆ ಕಲ್ತು ನಾವು.
ಹಾಂ ಹಾಂ
ಆ ಸಾಲಿ ಬಿಟ್ಟ ಮ್ಯಾಗ ರೀ ಮತ್ತು ನಾವು ಹಂಗಿಟ್ಟು ಹಿಂಗಿಟ್ಟು ಇದು ಮಾಡ್ಕೋತ ವಾಕಲ್ತನ ಮಾಡಾಕತ್ತಿದ್ದೆವು, ಬಡಿಗೆತನ ಮಾಡಾಕತ್ತಿದ್ದೆವು.
ಹಾಂ
ಅವಾಗ ಇದನ್ನು ನಮಗೆ ನಮ್ಮ ಮಾಸ್ತರ್ ಗಂಟು ಬೀಳ್ಬೇಕಾದ್ರೆ ಅವ್ರು ಕೂಡ ಬಾರ್ಸೋರು ಒಬ್ಬರು ಅವ್ರ ಹೆಣ್ಮಕ್ಳು ತೀರ್ಕೊಂಡ್ರಿ.
ಹಾಂ
ತೀರ್ಕೊಂಡ್ ಕೂಡಲೇ ಮ್ಯಾಲ ನಿತ್ಯವ ನಿಂತ ಕೂಡಲೇ ಊರಾಗ ಲಗ್ನಕ್ಕಾದ ಯಾವ ಮ್ಯಾಲ ಸಿಗಲಿಲ್ಲ ರೀ.
ಹ್ಞೂ
ಸಿಗಲಾರ್ದ ನಮ್ಮ ಬಡಿಗೌಡ್ರ ಮಕ್ಳು ಇಬ್ಬರು ಕಲ್ತಾರ ಅಂದ್ರೆ ನಮ್ಮ ಊರಾಗ ಮ್ಯಾಲ ಉಳಿತೈತಿ ಅನ್ನೋ ಉದ್ದೇಶಕ್ಕೆ ಅವ ನಮಗೆ ಗಂಟು ಬಿದ್ದನ್ರಿ ಅವ.
ಹ್ಞೂ
ನಾವೆಲ್ಲರ ಆಡಾಕ ಹೋಕ್ಕೇವಂದ್ರೂ ಬಿಡ್ತಿದ್ದಿಲ್ಲ ಅವ.
ಹ್ಞೂ ಹ್ಞೂ
ಹಿಂಗೆ ಮಾಡಿ ಕರ್ಕೊಂಡು ಹೋಗಿ ಕೇಸಿಂದ ಅಗದಿ ಕಲಿಬೇಕಂದ್ರೆ ಅವಾಗಿನ ಕಂಡಾಪಟ್ಟೆ ಕಷ್ಟ ರೀ. ಒಂದು ಈಟ ಹತ್ತಾಗ ಮನೆ ಚಪ್ರ, ನಾವು ಹೋಗಿ ಅಲ್ಲಿ ಕೂತೇವಂದ್ರೆ ಅವ್ರ ಹೆಣ್ಮಕ್ಳು ಹೋಗಿ ಹೊರಗೆ ಕುಂದಿರ್ಬೇಕು. ನಾವು ಎದ್ದು ಬರೋ ಮಟ್ಟ ಕಲಿಸ್ಯಾನ ನಮ್ಗೆ ಇನ್ಕಾದ್ರೆ ಮತ್ತು ಅವ ಕಲಿಸ್ತಾರೆ. ನಾವು ಈಗ ಮಂಗ್ಳೂರು ಮೈಸೂರು ಆಯ್ತು, ಬೆಂಗ್ಳೂರು ಆಯ್ತು, ಬಿಜಾಪುರ ಆಯ್ತು, ಎಲ್ಲ ಕಲಾ ತೊಗೊಂಡ್ ಕೇಸಿಂದ ನಾವು ತಿರುಗಾಡಕತ್ತೀವಿ ಈಗ ಸಂತೋಷದಿಂದ. ಕಾರ್ಯಕ್ರಮ ಮಾಡೋದು ಸುವರ್ಣ ಕಾರ್ಯಕ್ರಮ ಮಾಡಕತ್ತ ಹೋಗಿದ್ದೀವಿ, ಅಲ್ಲಿ ಭಾಗವಹಿಸಿದ್ರು
ಹ್ಞೂ ಹ್ಞೂ ಅದು ಹ್ಞೂ
ರೀ. ಮತ್ತು ಯಾ ಅಲ್ಲಿ ಅಂತ ಹಂಗೆ ತರಾಕತ್ರಿ ಹಿಂಗೆ ತರಾಕತ್ರಿ, ನಾವು ಇನ್ನೂ ಸ್ವಲ್ಪ ಅದನ್ನು ಕಲಿಬೇಕು ಇದನ್ನು ಕಲಿ. ಒಮ್ಮೆ ಕಿರ್ಸೂರ್ಗೆ ಹೋಗಿದ್ದೇವೆ ರೀ ಬಾರ್ಸಾಡಕ್ಕೆ ಎರಡು ಸಾವಿರದ ಇಪ್ ಇಪ್ಪತ್ತರಾಗ.
ಫಸ್ಟ್ ಪ್ರಶಸ್ತಿ ರೀ.
ಅಲ್ಲಿ ಒಂದು ಬಹುಮಾನ ಕಟ್ಟಿದ್ರು ಸರ್, ಕಡೆ ಕಟ್ಟಿದ್ರು ಅಲ್ಲಿ. ಯಾರು ನಂಬರ್ ಹಾಕಾರ ಅವ್ರಿಗೆ ಕೊಡ್ಬೇಕಂತೇಳಿ ಎರಡು ಮ್ಯಾಳ ಕೊಡ್ಸಿದ್ರು. ನಮ್ದಾಗ ಒಂದು ನಂಬರ್ ಮಾಡಿದ್ರು ಅಲ್ಲಿ. ಮೂರುವರೆ ತೊಲೆ ಬೆಳ್ಳಿ ಕಡೆ ಬೆಳ್ಳಿ ಕಡೆ ಐದುವರೆ ತೊಲೆ ಐತ್ರಿ ಬೆಳ್ಳಿ ಕಡೆ.
ಐ ಮೂರುವರೆ ಐದುವರೆ ರೀ.
ಅದನ್ನು ಕೊಟ್ಟು ಕೇಸಿಂದ ಕೈಯಾಗ ಹಾಕಿ ಶಾಲು ಸನ್ಮಾನ ಮಾಡಿ ಇನ್ನೊಂದು ಸ್ವಲ್ಪ ಕಾಲ ಮುಂದಕ್ಕೆ ವರ್ಷಪ್ಪ ಅಂತ ಕೇಸಿಂದ ಹೇಳಿದ್ರು ಅವ್ರು ಹಿರಿಯರು.
ಇದ್ರ
ಇಲ್ಲ, ಅರ್ಜಿ ಹಾಕೋದಿತ್ತು ರೀ ಅದು.
ಹಾಂ, ಕೊಟ್ಟಿದ್ರು. ನಾವು ಅರ್ಜಿ ಹಾಕಿದ್ದೇವೆ ರೀ.
ಹಾಂ, ಅದು ಆಹ್ವಾನ ಸಿಕ್ಕೈತೆ ನಿಮ್ಗೆ.
ಹ್ಞೂ ರೀ, ಕೊಟ್ಟಾರ.
ನಮ್ಮ ಅಲ್ಲಿ ಅವಕಾಶ ಕೊಟ್ರ. ಹಾಂ
ಹ್ಞೂ, ಹೊಲಕ್ಕೆ ಅದು ಹೋಗಿ ಒಂದು ಒಂದಿಟ್ಟು ಏನು ಇನ್ನೂ ಆಡಕ್ಕೆ ಹೋಗ್ಬೇಕು ಅನ್ನೋ ಟೈಮ್ಗೆ ಬಂದು ಕರ್ಕೊಂಡು ಹೋಗ್ಬಿಡ ಅವ.
ಹಾಂ
ಐದುವರೆದಿಂದ ಆರಕ್ಕೆ ಅದು ಕರ್ಕೊಂಡು ಹೋದ್ನಂದ್ರೆ ಎಂಟೂವರೆ ಹಿಡ್ಕೊಂಡು ಒಂಬತ್ತರ ಮಟ್ಟ ಬಿಡ್ತಿದ್ದಿಲ್ಲ ರೀ ಅವ ನಮಗೆ.
ಹಾಂ
ಅಲ್ಲಿ ಮಟನೂ ನಮಗೆ ಹೇಳ್ತಿದ್ದ ಅವ.
ಹಾಂ
ಹೇಳಿದ್ದ ಹೇಳೇನ್ರಿ ನಶಕ್ನಾಗ ಹೇಳಿಸ್ತಿದ್ದ ಮತ್ತೆ.
ಹಸಿಕ್ನ್ಯಾಗ ರೀ.
ಹಾಂ
ಕೆಲಸ ಭಾಳ ಏನೂ ಇರ್ಲಿಕ್ಕಂದ್ರೆ ನಶಿನಾಗ ಎದ್ದು ನಾ ಮೂ ನಾಲ್ಕಕ್ಕೆ ಅದು ಎಬ್ಸಿದ್ನಂದ್ರೆ ಐದುವರೆ ಮಟ ಆರರ ಮಟ್ಟ ಕಾಕಡ್ನ ಬರಾಕಿಲ್ಲನು ನಾ ಒಟ್ಟು ಅವಾಗ ದುಡುಕಿ ಮಾಡ್ರಿ ಅಂತ ಹೇಳ್ತಿದ್ದ ನಾವು.
ಹಾಂ
ಅವಾಗ ಅವ ಕಲಿಸಿದ ಮ್ಯಾಗ ಅವ ಮುಳುಗಿದ್ರು ಸದ್ಯಕ್ಕೆ ಏನು ಪರಿಸರ ಮತ್ತೇನಿಲ್ಲ.
ಹಾಂ
ಅವ್ನ ಕರ್ಕೊಂಡ ಮತ್ತೆ ಎರಡು ಮೂರು ವರ್ಷ ನಾವು ಬೇರೆ ತದಲ್ಲ ಒಂದೊಂದು ಈಗೇನು ಮಲ್ಲಪ್ಪನ ಮನ್ಯಾಗ ಮೆಟ್ ಮಾಡ್ಯಾವಲ್ರಿ, ಹಂಗೆ ಒಂದು ಚ ಒಂದು ಚಪ್ಪರ ಹಾಕೊಂಡು ಮ್ಯಾಗ ಇದ್ರು ಒಂದು ಮನೆ.
ಹಾಂ
ಆ ಮನ್ಯಾಗ ಮತ್ತೆ ಎರಡು ವರ್ಷ ಗಂಟ್ಲೆನೂ ನಾವು ಹಂಗೆ ನಶೆನಾಗ ಹೇಳ್ದ ತಾಲಿ ಮಾಡೋದು, ಚಂಜನಾಗೂ ಬಾರಿಸೋದು ಮಾಡ್ಕೊತಾನೆ ಬಂದಿರು ನಾವು.
ಹಾಂ.
ಅವ
ಹಾಂ, ಅದ ಹೇಳ್ರಿ.
ಹಾಂ, ಮತ್ತು ಚಿಕ್ಕ ಚಿಕ್ಕ ಪಡಸಲಿಗೆ ಬಬಲಾದಿ ಮಠ ಐತಲ್ಲ ರೀ, ಅಲ್ಲಿ ಹೋಗ್ಯಾವ ರೀ. ಬಬಲಾದಿಗೆ ಹೋಗ್ಯವು. ಆಸಂಗಿ ಮಠ, ನಗರ ಮಠಕ್ಕಂತೂ ವರ್ಷ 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 ವರ್ಷಕ್ಕೊಮ್ಮೆ ಬಿಡಂಗಿಲ್ಲ ಜಾತ್ರೆ. ಎರಡು ಮೂರು ದಿವ್ಸ ಜಾತ್ರೆ ಎರಡು ಮೂರು ದಿನ ಜಾತ್ರೆ ಮಾಡ್ತೇವೆ.
ಸೇವಾ ಮಾಡಕ್ಕೆ
ಸೇವಾ ಮಾಡಕ್ಕೆ ಹೋಗ್ತೇವೆ ಅಲ್ಲಿ.
ಕಾಯತ್ತವ.
ಎರಡು ಸಾವಿರದ ಇಪ್ಪತ್ತ್ಮೂರಾಗ ಒಮ್ಮೆ ಹೋಗ್ಯಾವ ರೀ ಮೆರವಣಿಗೆ, ನನ್ನ ಹೆಸರಲ್ಲಿ ಬಂದಿತ್ತು ರೀ, ಗಂಗಾಧರ ಹನುಮಂತಪ್ಪ ಬಡಿಗೇರ್.
ನಿನ್ನ ಹೆಸರು ಆನ್ ಮಾಡಿದ್ರಿ ಅಂದಾಗ ಆನ್ ಮಾಡಿ.
ತರಬೇತಿ ಅವ್ರ ಅವ್ರಿಗೆ ಹಂಗೆ ಇದ್ದಾರನ್ನ ತೊಗೊಳೋದು, ಇಲ್ಲಾರ್ದವ್ರನ್ನ ತೊಗೊಂಡ್ ಕಿಸಿಂದ ನಾವು ಕಲಿಸ್ಬೇಕಾಕೈತೆ.
ಹಾಂ ಹಾಂ
ಗಳೆ ಹಾಸ್ತೇವೆ ರೀ.
ಹಾಂ
ಕಿಟಕಿ ಬಾಗ್ಲ ಬಂದ್ರೆ ಕಿಟಕಿ ಬಾಗ್ಲ ಮಾಡ್ತೇವೆ, ಮಾಡ್ತೇವೆ ರೀ, ಅದನ್ನು ಮಾಡ್ತೇವೆ.
ಹಾಂ
ಇಪ್ಪತ್ತ್ಮೂರು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಹಿಡ್ಕೊಂಡು ಮೂವತ್ತಾಗಿರೋ ಮೂವತ್ತಾಗಿರೋ ಮೂವತ್ತಾಗ್ಯಾವ ರೀ ಈಗ. ಈಗ ಅದಾವ್ರಿ ಒಟ್ಟು ಎಲ್ಲ ಜೆರಾಕ್ಸ್ ಹೊಡೆದು ಎಲ್ಲ ಓಕೆ ಮಾಡಿ ಕೊಟ್ಟ ನಮ್ಮ ತೆಗೆ ಇಟ್ಕೊಂಡಿವ್ರಿ ಮಾತ್ರ. ಶಿವಮೊಗ್ಗ ಶಿವಮೊಗ್ಗಕ್ಕೆ ಹೋಗಿದ್ದೇವೆ ಸರ್. ಶಿವಮೊಗ್ಗದಿಂದ ಯಡಿಯೂರಪ್ಪನವ್ರ ಅಂತ ನೋಡಿರಿ, ತೀರ್ಥನಹಳ್ಳಿ, ಅಲ್ಲಿಗೆ ಹೋಗಿದ್ದೇವೆ ರೀ.
ಹಾಂ.
ಅಲ್ಲಿಗೆ ಹೋಗಿ ಬಾರ್ಸಾಡ್ಕೇಸಿಂದ ಜಾತ್ರೆ ಮಾಡಿ ಬಂದೆವು. ಮತ್ತು ಸಂಸ್ಕೃತಿ ಇಲಾಖೆದಿಂದ ಬರ್ಡೋಲ್ಗೆ ಹೋಗ್ಯಾವ ರೀ, ಬಿಜಾಪುರ ಆಚೆ ಕಡೆ ಬರ್ಡೋಲ.
ಬೆಂಗಳೂರು
ಮತ್ತು ಇಲ್ಲಿ ಬಿಜಾಪುರ ಸಿಂದಗಿ ತಾಲೂಕು ಇದು ಪಡ್ಗಾನೂರು ರೀ, ನಮ್ಮ ಬಾಳನಗೌಡರು ಅವರು ಕಾರ್ಯಕ್ರಮ ಇಟ್ಟಿದ್ರು, ಅಲ್ಲಿ ಹೋಗ್ಯಾವ ರೀ.
ದೇವ್ರ
ನಡುಗುಂದಿಗೆ ಹೋಗ್ಯಾವ ರೀ. ಮತ್ತು ಕೋಲಾರಕ್ಕಂತೂ ಸಾಕಷ್ಟು ಹೋಗ್ಯಾವ, ಬಬಲೇಶ್ವರಕ್ಕೆ ಹೋಗ್ಯಾವ ರೀ, ಕಾಕಂಡಿಕೆಗೆ ಹೋಗ್ಯಾವ ರೀ. ಆಮೇಲೆ ಅಡವಿ ಸಂಗಾಪುರ ಐತೈತೆ, ಅಲ್ಲಿ ಹೋಗ್ಯಾವ ರೀ. ಅಲ್ಲಿ ಹೋಗಿ ಕಾರ್ಯಕ್ರಮ ಮೊನ್ನೆ ಚಿಕ್ಕಲಿಗೆ ಕ್ರಾಸಿಗೆ ಹೋಗಿ ಕಾರ್ಯಕ್ರಮ ಮಾಡಿ ಬಂದಿರಿ ಅಲ್ಲಿ.
ಬೆಂಗಳೂರು ಬೆಂಗಳೂರು ಮೈಸೂರು
ಬೆಂಗಳೂರ, ಮೈಸೂರ ಎರಡೂ ಆಗ್ಯಾವ ರೀ.
ದಸರಾಕ್ಕ ನೀವು ದಸರಾಕ್ಕೆ ಹೋಗಿದ್ದೀರಿ?
ಹಾಂ ರೀ, ಹ್ಞೂ ದಸರಾಕ್ಕೆ ಹೋಗ್ಯಾವ ರೀ. ಎರಡು ಸಾವಿರದ ಇಪ್ಪತ್ತ್ಮೂರಾಗ ಮೆರವಣಿಗೆ ಹೋಗ್ಯಾವ ರೀ. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಸ್ಟೇಜಿನ ಮ್ಯಾಗ ಹೋಗ್ಯಾವ ರೀ.
ಸ್ಟೇಜ್
ಕನ್ನಡ ಸಂಸ್ಕೃತಿ.
ಹಾಂ, ಇಲ್ಲ
ಅರ್ಜಿ ಕೊಟ್ಟೆವು.
ಅರ್ಜಿ ಹಾಕ್ಯಾವ ರೀ. ಅಂದ್ರೆ ಇನ್ನೂ ವಯಸ್ಸಾಗಲಿ, ಈಗ ಐವತ್ತ ಆರು ಅದು ನಡೆದಾವು, ಐವತ್ತೆಂಟು ಆದಿಂದ ತೊಗೊಂಬ ಅಂದಿದ್ರೆ ಈಗ ಅರ್ಜಿ ಹಾಕಿಸಿಂದ ಕೊಟ್ಟು ಬಂದೇವ್ರಿ. ಮೊನ್ನೆ ಸಂಸ್ಕೃತಿ ಇಲಾಖೆಗೆ ಹೋಗಿ ಮೊನ್ನೆ ಹೋಗಿ ಕೇಳಿ ಬಂದೇವು ರೀ. ಬೆಂಗ್ಳೂರಿಗೆ ಹೋಗ್ಯಾವಪ್ಪ, ಅವು ನಿಮ್ಮನ್ನು ಅಲ್ಲಿ ಇದಕ್ಕೆ ಕರೀತಾರೆ ಅವರು ಸಂದರ್ಶನಕ್ಕೆ. ಅಲ್ಲಿ ಆತಂದ್ರೆ ಮತ್ತೆ ನಿಮಗೆ ನಮಗೆ ಕಾಗದ ಬರ್ತೈತಿ, ನಿಮಗೆ ಕೊಟ್ಟು ಕಳಿಸ್ತೇವೆ ನಾವು, ನಿಮಗೆ ಪಗಾರ ಚಾಲು ಆಕದ ಅಂತ ಹೇಳ್ಯಾರ. ನಮ್ಮ ಅಪ್ಪರ ನಾವು ನಿಜಾಪ್ ಕೇಳಿದ ಕೂಡಲೇ ಅವರು ಕಲಿತ್ರ ಕಲಸಪ್ಪ, ಮತ್ತು ಅವರು ಕಲೀಲಿಕ್ಕೆ ನಾ ಏನು ಮಾಡಲಿ ಅಂತಂದ. ಅವ ಜೀವ ತಿಂದು ಜೀವ ತಿಂದು ನಮಗೆ ಕಲಿಸ್ಯಾರ. ಗಂಗಾಧರ ಹನುಮಂತಪ್ಪ ಬಡಿಗೇರ್ ರೀ, ಸಾಕಿನ ಹಳೇರಳ್ಳಿ ನಾವು ಇರೋದು. ನಮ್ಮ ಕಲಾ ತಂಡದವ್ರು ಏನೈತಿ ಹನುಮಾಪುರ ಗ್ರಾಮದಾಗ ಐತಿ ನಮ್ಮ ಕಲಾ ತಂಡ.
ವಿಜಯಪುರ ಜಿಲ್ಲೆ, ವಿಜಯಪುರ ಜಿಲ್ಲೆ ಕೋಲಾರ.
ಜಿಲ್ಲಾ ಬಿಜಾಪುರ, ತಾಲೂಕು ಕೋಲಾರ. ಇಷ್ಟೇ ಐತಿ ನಮ್ದು.